ಒಂದು ಆಳದ ಅಂತ ಇಟ್ಕೊಳ್ಳ ಧರ್ಮಜಯ ಅಂತ ತಿರುಗುವಂಥ ಲೆಕ್ಕ. ಅದು ಸಂಭೋಗ, ಗಂಡ ಹೆಂಡ್ರು ಹೆಂಗೆ ಸಂಭೋಗ ಮಾಡ್ತಾರೆ ಆ ರೀತಿ ಅದು ಅರ್ಥ ಮಾಡು. ಅದನ್ನು ನಾವು ಶಾಂತಗೊಳಿಸ್ಬೇಕಾದ್ರೆ ಒಂದು ಬಟ್ಟೆ ಅಲ್ಲಿಗೆ ಕುಂಚಿ ಕೈಗೆ ಹಾಕಿ ಬಟ್ಟೆ ಇತ್ತು.
ಅದು ಗಾದಿ.
ಗಾದಿ. ಮತ್ತೆ ನಮ್ಮ ಇಲ್ಲಿ ಅಂಗಡಿಯಲ್ಲಿ ನೋಡ್ತೀರಿ ಹಿಂಗೆ ಓಟ.
ಈ ಕಡೆ ಅವಾಜ್ ಆಗ್ತಾ ಇದ್ದಾರೆ, ಈ ಕಡೆಗೆ ಬರಲ್ಲ ಅವರು. ಈ ಕಡೆಗೆ ಬರಲ್ಲ, ಈ ಕಡೆ ಜನ್ಸ್ ಇದು ಸೌಂಡ್ ಕೇಳಿಸ್ತಾ ಇರುತ್ತಲ್ಲ,
ಭಾಳ ಭಾರಿ ಸ್ಟ್ರಾಂಗ್ ಆಗಿರ್ತಾನೆ.
Sound.
Hello guys, good morning, ಎಲ್ಲರಿಗೂ ಶುಭೋದಯ and welcome back to my YouTube channel. ಇವತ್ತು ವಿಡಿಯೋನ ನಮ್ಮ ಊರಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ, ನಮ್ಮ ಮನೆಯಿಂದ. ಅವ್ವ, ಅದು ನೀರಲ್ಲೇ ನೋಡೋದು, ಫುಲ್ಲು ಹೊಗೆ ಬರ್ತೈತೆ. ಇವಾಗ ನಮ್ಮ ಹೊಲದಲ್ಲಿ ಗೆಂಡೆ ಹಾಕೋಕೆ ಹೋಗ್ತಾ ಇದ್ದೀವಿ. ಏನೋ ಆಳು ಕಮ್ಮಿ ಇದ್ದಾರೆ ಅಂದ್ಬಿಟ್ಟು ತಿಂಡಿ ತರೋಕ್ಕೆ, I mean ಆಳು ಯಾರು ಬಂದಿಲ್ವಂತ ಹೇಳಿರೋರು. ಸೊ ಹಂಗಾಗಿ ನಾವೇ ಹಾಕ್ಬೇಕಂತೆ. ಸೊ ಇವಾಗ ತಿಂಡಿ ಮಾಡೋರು ಯಾರೂ ಇಲ್ಲ, ತಿಂಡಿ ತಗೊಬರೋಕೆ ಹೋಗ್ಬೇಕು. ಬನ್ನಿ, let's go. Jai Shriram. Guys, ಈ ನಡುವೆ ಹಳ್ಳಿ ಕಡೆ ಏನಾಗ್ಬಿಟ್ಟಿದೆ ಅಂದರೆ ಆಳುಗಳು ಯಾರು ಬರ್ತಾನೆ ಇಲ್ಲ ಗೈಸ್. ಈಗ ಯಾರು ಮುಂಚೆ ಥರ ಎಲ್ಲ ಆಳುಗಳೆಲ್ಲ ಯಾರು ಬರೋದೇ ಇಲ್ಲ. ಏನು ಮಾಡೋದು ಹೇಳಿ, ಅದಕ್ಕೆಲ್ಲ ನಾವೇ ಮಾಡಬೇಕು. Let's go. ಇನ್ನೇನು ನಮ್ಮ ಹೊಲದ ಹತ್ರ ಬಂದ್ವಿ. ಒಂದೇ ಕೈಯಲ್ಲಿ ಗಾಡಿ ಓಡಿಸೋದು ನೋಡಿ ಗೈಸ್, ಜಾಲಿ ಜಾಲಿ. ಈಗ ಎಲ್ಲ ಟೆಕ್ನಾಲಜಿ ಮತ್ತು ಎಲ್ಲ ಮಷಿನ್ಗಳು ಬಂದಮೇಲೆ ಈಗ ಯಾರು ಆಳುಗಳೇ ಬರೋದಿಲ್ಲ. ಎಲ್ಲ ಮಿಷಿನ್ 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 ಮಿಷಿನ್, ಎಲ್ಲ ಮಿಷಿನಲ್ಲೇ ಮಾಡಿಸ್ಬಿಡ್ತಾರೆ. ಅದಕ್ಕೆ ನೋಡ್ರಿ, ಈಗ ನಾವೇ ಮಾಡಬೇಕು ಹೋಗಿ. Yeah, let's go and do. ನಮ್ಮದೇ ತಾನೆ, ನಾವೇ ಮಾಡೋಣ ಬನ್ನಿ. ಅದೇ ಹೋದ್ ಸತಿ ತೋರಿಸಿದ್ನಲ್ಲ ವಿಡಿಯೋದಲ್ಲಿ, ಅದೇ ಗೆಂಡೆ ಹಾಕ್ತಿದ್ದಿದ್ದು. ಸೊ ಅದು ಆಲ್ಮೋಸ್ಟ್ ಇನ್ನು ಒಂದು ಮಂತಲ್ಲಿ ಬರುತ್ತೆ ಅದು ಔಟ್ಪುಟ್ಟು. ಬಟ್ ಅದ್ರ ಜೊತೆಗೆ ಮತ್ತೆ ಇನ್ನೊಂದು ಎರಡು ಚೀಲ ಹಾಕ್ತಿದೀವಿ ಇವಾಗ.
ಈಗ ಸದ್ಯಕ್ಕೆ ರೇಟ್ ಎಷ್ಟಿದೆಯೋ ಗೊತ್ತಿಲ್ಲ, ನಮ್ಮ ಅಪ್ಪಾಜಿನೇ ಕೇಳಬೇಕು. ಯಾ, let's go. ನೋಡಿದ್ರಲ್ಲ ನೆನ್ನೆ ವಿಡಿಯೋ, ಹಾವು ಹೆಂಗೆ ಇದು ಮಾಡ್ತಿದ್ವು ಅಂತ. ವಾ ಸೈ. ಯಾ ಗೈಸ್, ಬನ್ನಿ ಹೋಗೋಣ. ನೋಡಿ, ಇವಾಗ ಇದಕ್ಕೆ ಗೆಂಡೆ ಹಾಕ್ತಿದ್ದೀವಿ. ಹೋದ್ ಸತಿ ಹಾಕಿದ್ದು ಅದು ಕೆಳಗಡೆ ಮತ್ತು ಅದ್ರ ಕೆಳಗಡೆದು ಅದಲ್ಲೇ ಹೂವು ಆಗ್ತೈತೆ. ನೆಕ್ಸ್ಟ್ ಇದು. ಇವಾಗ ನಾವು ತಿಂಡಿ ತಗೊಬರಕ್ಕೆ ಹೋಗೋಣ ಬನ್ನಿ, ಇವರಿಗೆ ತಿಂಡಿ. ಸೊ ಗೈಸ್, ನೋಡಿದ್ರಲ್ಲ, ಬರೀ ಅಷ್ಟೇ ಜನ. ಅವು ಇಬ್ರು ಮಾತ್ರ ನಮ್ಮೂರವರೇ ಬಂದಿದ್ದಾರೆ ಆಳುಗಳು. ಹೇಳಿದ್ ಮೂರು ಜನಕ್ಕೆ, ಬಟ್ ಇಬ್ರು ಬಂದಿದ್ದಾರೆ, ಇನ್ನ ಮಿಕ್ದವರೆಲ್ಲ ನಾವೇನೆ. ಸೊ ಇವಾಗ ಅವರಿಗೆ ನಾನು ತಿಂಡಿ ತಗೊಬರಕ್ಕೆ ಅಂದ್ಬಿಟ್ಟು ಹ್ಯಾಂಡ್ ಪೋಸ್ಟ್ಗೆ ಹೋಗ್ತಾ ಇದ್ದೀನಿ. ಹ್ಯಾಂಡ್ ಪೋಸ್ಟ್ ಇಡ್ಲಿ ತಗೊಂಡು ಹೋಗೋದೆ, ಅವರಿಗೆ ಇಡ್ಲಿ ಕೊಡೋಣ ಬನ್ನಿ. Let's go. ನೋಡಿ, ಇಲ್ಲೆಲ್ಲ ಗಾಡಿ ಓಡ್ಸೋಕೆ ಒಂಥರ ಮಜಾನೇ ಬೇರೆ. ಬೆಂಗಳೂರೆಲ್ಲ ಟ್ರಾಫಿಕ್, ಗೇರ್ ಚೇಂಜ್ ಮಾಡ್ಕೊಂಡು ಯಾವನ್ ಓಡಿಸ್ತಾನ ಅಲ್ಲೆಲ್ಲ ಗಾಡಿಗಳು. ನೋಡಿ, ಇದೆಲ್ಲ ಖಾಲಿ ರೋಡು, ನಮ್ಮದೇ ರೋಡು, ಯಾರು ಏನು ಕೇಳಲ್ಲ. ಬನ್ನಿ, ತಿಂಡಿ ತಗೊಂಡೋಗಿ ಕೊಟ್ಬಿಟ್ಟು ನಾವು ಸ್ವಲ್ಪ ಗೆಂಡೆ ಹಾಕ್ಬಿಟ್ಟು ಇವತ್ತು ಬೇರೆ ಇದಕ್ಕೆ ಹೋಗ್ಬೇಕು, ನೆಂಟ್ರ ಮನೆಗೆ ಹೋಗ್ಬೇಕು, ದೇವಸ್ಥಾನ ಓಪನ್ ಇದೆ. ನಿನ್ನೆ ಫೋನ್ ಮಾಡಿದ್ರು, ಜಲ್ದಿನೇ ಬನ್ನಿ ಬೆಳಗ್ಗೆನೆ ಅಂತ. ಇವಾಗ ಗಂಗಸ್ಥಾನಕ್ಕೆಲ್ಲ ಹೋಗ್ತಾರೆ, ಜಲ್ದಿನೇ ಬನ್ನಿ ಅಂತೆಲ್ಲ ಹೇಳಿದ್ರು. ಬಟ್ ನಾವು ಇಲ್ಲೇ ಟೈಮ್ ಆಗೋಗೈತೆ. ಇವಾಗ ಹೋಗೋಣ, ಎಲ್ಲ ಕೆಲಸ ಮುಗಿಸ್ಬಿಟ್ಟು ಹೋಗೋದೆ. ಇಲ್ಲ ಕೆಲಸ ಬಿಟ್ಬಿಟ್ಟು ಹೋದ್ರೆ ನಮ್ಮ ಮನೇಲಿ ಗೊತ್ತಲ್ಲ ಅಷ್ಟೇ. ಆಮೇಲೆ ಡಮ್ ಡುಮ್ ಡಮ್ ಡುಮ್ ಲಟ್ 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 ಪಟ್ ಅಂತಾರೆ. ಆಮೇಲೆ ಸುಮ್ಮನೆ ಬೈತಾರೆ, ಆಮೇಲೆ ಕೆಲಸ ಬಿಟ್ಟು ಹೋಗಿದ್ದೀರಾ ಹಂಗೆ ಹಿಂಗೆ ಅಂದ್ಬಿಟ್ಟು. ಸೊ ಬನ್ನಿ, ನಮ್ಮ ಸಾಮಣ್ಣಂಗೂ ತಿಂಡಿ ಕೊಟ್ಬಿಟ್ಟು ಅವ್ರಿಗೂ ತಿಂಡಿ ತಗೊಂಡು ಹೋಗೋಣ. ಸರಿ, ತಿಂಡಿ ಎಲ್ಲ ಪಾರ್ಸಲ್ ಮಾಡಿಸ್ಕೊಂಡು ಹಾಕಿದೆ. ಇವಾಗ ನಮ್ಮ ಹೊಲ್ದ ಹತ್ರ ಹೋಗ್ತಾ ಇದೀವಿ, ಅವ್ರಿಗೆ ತಿಂಡಿ ಕೊಟ್ಬಿಟ್ಟು ನಮ್ಮ ಅಜ್ಜಿಗೂ ತಿಂಡಿ ಕೊಡೋಣ ಅಂದ್ಬಿಟ್ಟು. ನೋಡ್ರಿ, ಇಲ್ಲೇ ಇದೆ parcel. Let's go, let's go. 5 ರೂಪಾಯಿ ಗೈಸ್ ಒಂದು ಬಜ್ಜಿ. ಯಪ್ಪ ದೇವ್ರೆ, ಅಲ್ಲಿಗೆ ಎರಡು ಬಜ್ಜಿಗೆ 10 ರೂಪಾಯಿ. Business business. ಹಾಕಿದ ಗೆಂಡೆ ಪೊಟ್ಯಾಟೊ, ಆಲೂಗೆಡ್ಡೆ, ಯಾವುದೇನಾದರೂ ಅನ್ಕೊಳ್ಳಿ. ನಮ್ಮ ಕಡೆ ಗೆಂಡೆ ಅಂತೀವಿ. ನಿಮ್ಮ ನಿಮ್ಮ ಭಾಷೆಯಲ್ಲಿ ಏನು ಅನ್ಕೊತಾರೋ ಅದು ನಿಮಗೆ ಬಿಟ್ಟಿದ್ದು, ನಿಮ್ಮ ಇಚ್ಛೆ ಊಹೆ. ಇದು ಆಲ್ರೆಡಿ ಹೂವು ಆಗ್ತಿದೆ. ಹೂವು ಇನ್ನೊಂದು 1.5 ಮಂತ್ ಆಮೇಲೆ ಕಿತ್ತಾಕದೆ. ನೋಡಿ ನಮ್ಮ ಶುಂಠಿ ಹೆಂಗಿದೆ. This is only our ಶುಂಠಿ.
ನೋಡಿ, ಒಂದು ಶುಂಠಿ ಇಷ್ಟು ದಪ್ಪ ಬರುತ್ತೆ. ಇದನ್ನು ಬೆಂಗಳೂರಲ್ಲಿ ಮುರಿದು ಮುರಿದು ಮಾರ್ತಾರೆ. ನೋಡಿ ಹೆಂಗಿದೆ. ಇವಾಗ ಇದನ್ನೇ ನೆಕ್ಸ್ಟ್ ಇನ್ನೊಂದು ಹೊಲಕ್ಕೆ ಹಾಕ್ತೀವಿ. ಇದನ್ನೇ ಬೀಜವಾಗಿ ಔಷಧಿ ಎಲ್ಲ ಎಜ್ಬಿಟ್ಟು ಅಲ್ಲಿ ಕಾಣ್ತಿದೆಯಲ್ಲ, ಆ ಹೊಲಕ್ಕೆ ಹಾಕ್ತೀವಿ. ಸೊ ಗೈಸ್, ಇವರಿಗೆ ತಿಂಡಿ ಕೊಟ್ಟಾಗಿದೆ. ಇವಾಗ ನಮ್ಮ ಅಜ್ಜಿಗೆ ನಮ್ಮ ಅವ್ವಂಗೆ ತಿಂಡಿ ಕೊಡೋಕೆ ಹೋಗ್ಬೇಕು. ಹೋಗ್ಬಿಟ್ಟು ಗಾಡಿ ನಿಲ್ಲಿಸಿ ನಡ್ಕೊಂಡು ಬರ್ಬೇಕಂತೆ. Let's go guys. ಅಪ್ಪ. ಸೊ ಗೈಸ್, ಮನೆ ಹತ್ರ ಬಂದೆ. ಈಗ ನಮ್ಮ ಅಜ್ಜಿಗೆ ತಿಂಡಿ ಕೊಡೋಣ. ಓ ತುವಾ ತಿಂಡಿ ನಮ್ಗಲ್ಲ ಐತೆ ಬಾ.
ತಟ್ಟೆ ಕೊಡು.
ಸೊ ಗೈಸ್ ನೋಡಿ, ಕಾರ್ ನಿಲ್ಲಿಸ್ಬಿಟ್ಟು ಬೈಕಲ್ಲಿ ಐತೆ ಇದೀನಿ. TVSxl heavy duty. ನೋಡಿ ನಮ್ ತುದಿ ಅವನೇ. ಆಯ್ ಮಾಡ್ಬೇಡ ತುದಿ, ಆಯ್ ಮಾಡು.
ಹಾಯ್.
ಏಯ್ ಆಯ್ ಕೈಯೆಲ್ಲ ಮಾಡು.
ಹಾಯ್.
ಆಯ್.
ಹಾಯ್.
ಮತ್ತೆ ಏನೇನಾದ್ರು ಮಾತಾಡು, ಮಾತಾಡ್ತೀಯಾ?
ಏನೇ ಮಾತಾಡೋದು?
ಮಾತಾಡು, ಏನಾದ್ರು ಮಾತಾಡು.
ಹೆಂಗ್ ಮಾಡ್ತೀರ?
ಗೈಸ್ ಗೈಸ್ ನಾಚ್ಕಂತವನೆ ನೋಡಿ ಗೈಸ್ ಇವನು. ಅಯ್ಯೋ ಗಾಡಿ ನಿಲ್ತಾನೆ ಇಲ್ಲ, ನಿಲ್ತಾನೆ ಇಲ್ವಲ್ಲ. ಓ ಓ ಓ ಓ ಓ ಓ ಓ ಓ.
ಯಾಕೆಲ್ವಾ? ಹೆಂಗ್ ಮಾಡ್ತೀವಿ ಮರ್ಯಾದ?
ಸರಿ ಹೋಗು, ಬಾಯ್.
ಬಾಯ್.
ಅವನೇನೋ ಗಾಡಿ ಬಿಟ್ಟವನಂತೆ, ಗಾಡಿ ತರಕ್ ಹೋಯ್ತವನೆ ಅಲ್ಲಿ. ಬನ್ನಿ ನಾವು ಹೊಲ್ತಾಕ್ ಹೋಗೋಣ. ಸರಿ ಸರಿ ಬಾಯ್. ಎಕ್ಸೆಲ್ ನೋಡಿ ಗೈಸ್, ಒಳ್ಳೆ ಸೈಕಲ್ ಓಡ್ಸಂಗೈತಿ ಇದು ಈಗ. ಏ ಗುರುಡು, ನಮ್ದು ಕೊಬ್ಬರಿನ ತಾಂಡು ಟಿಪ್ಟೂರ್ಗೆ ಹೋಯ್ತಾ ಇದೀವಿ. ಓ ಮಾರೇಗೌಡ್ರೆ,
ತಿಪ್ಟೂರು. ಕೆರೆ ಕೆರೆ ಇಡಿ ಕೆರೆ.
ಟಿಪ್ಟೂರ್ಗೆ ಹೋಯ್ತಾ ನೋಡಿ ಸ್ನೇಹಿತರೆ, ನಮ್ ಕೆರೆ. ನಾನಂತೂ ಫುಲ್ ಸನ್ಸ್ಕ್ರೀನ್ ಹಾಕೊಂಡು
ಬರ್ತದ ಎಲ್ಲ ಚೀಟಿ ತಗೋಬೇಕಲ್ಲ, ಇಲ್ಲ ಅನ್ಬೇಕಲ್ಲ.
ಎಲ್ಲ ಅಲ್ಲ ಅನ್ಸುತ್ತೆ. ಹೋಗ್ ತಗೋಬಾ. ಸೊ ಗೈಸ್, ಇವಾಗ ಅನ್ಲೋಡ್ ಮಾಡ್ತಿದೀವಿ
16 ಚೀಲ ಒಂದು ಕೊರೆ.
ಟಿಪ್ಟೂರ್ APMC. ನೋಡಿ ಕೊಬ್ಬರಿನ ಹೆಂಗೆ ಸ್ಟೋರ್ ಮಾಡಿ ಇಟ್ಕೊಂಡವ್ರು ಇಲ್ಲಿ. ಇಷ್ಟು ಫುಲ್ಲು ಸ್ಟೋರ್ ಮಾಡ್ತಾರೆ ಇವಾಗ. ನಮ್ದು ಇವಾಗ ಇಲ್ಲಿಗೆ ಹಾಕ್ತಾರೆ.
ಬರುತ್ತಾ ಇದು? ಓವರಾಲ್ ಎಷ್ಟು ಟನ್ ಆಯ್ತು ನಮ್ಮದು?
6 ಕ್ವಿಂಟಲ್, 6 ಕ್ವಿಂಟಲ್.
6 ಟನ್ ಆಗೈತೆ ನಮ್ದು ಇವಾಗ.
ಕ್ವಿಂಟಲ್.
ಹಾಂ, ಕ್ವಿಂಟಾಲ್, ಸಾರಿ. 600 kg ತಾನೇ ರತು? ರತು, 600 kg ತಾನೇ? ಹ್ಞೂ, 600 kg into ಎಷ್ಟು? ಎಷ್ಟು kg?
Rate
ಹೀ
14,900.
14,900 ಇಂಟು 600 ಲೆಕ್ಕ ಹಾಕೊಳ್ಳಿ ನೀವೇ. ಸೊ ಗೈಸ್, ಇವಾಗೆಲ್ಲ ಫುಲ್ಲು ಲೋಡ್ ಮಾಡಾಯಿತು. ಈಗ ನೆಕ್ಸ್ಟು ಚಿಪ್ ಕೊಡೋಕೆ ಹೋಗ್ತಾಯಿದ್ದೀವಿ. ಚಿಪ್ ಕೊಡೋಕೆ ಹೋಗೋಣ ಬನ್ನಿ. ಎಷ್ಟು? 89,000 ಸಮೌಟ್ ಆಯಿತು ಎಲ್ಲ ಸೇರಿ. ಇವಾಗ ಚಿಪ್ಪಿಂದ ಎಷ್ಟಾಗುತ್ತೋ ಗೊತ್ತಿಲ್ಲ, ಒಂದು ರೌಂಡ್ ಆಫ್ 1 ಲ್ಯಾಕ್ ಆಗ್ಬೋದು ಹತ್ತತ್ರ. Let's go. S, juice ಕುಡಿಯೋಕ್ಕಂತ ಬಂದಿದ್ವಿ, ಕಲ್ಪತೂರ್ ಜ್ಯೂಸ್ ಸೆಂಟರ್. ಇಲ್ಲಿ ಕೂತವ್ರೆ ಇಬ್ಬರು, ನಾವು ಜ್ಯೂಸ್ ಕುಡಿಬೇಕು ಇವಾಗ.
ಸಕ್ಕರೆ ಹಾಕ್ತಾರೆ ಸ್ವಲ್ಪ.
ಏ ಬರುತ್ತಣ್ಣ ಮಾಡ. ನೋಡಿ ಇಲ್ಲಿ ಎಷ್ಟೊಂದು 2 ಅವರಾ ಅಥವಾ 3 ಅವರಾ? 4-5 ದಿನ. ಎಷ್ಟು ನೋಡಿ, ಇದು ಇಜ್ಲು ಮಾಡೋದು, ಇಜ್ಲು ಮಾಡೋದು ಇದು ತೋರಿಸ್ತೀನಿ ಇರು. ನೋಡಿ ಗೈಸ್, ಇಲ್ಲಿ ಇದ್ರೊಳಗೆ ಫುಲ್ಲು ಗುಹೆ ಥರ ಐತೆ, ಅದ್ರೊಳಗೆ ಬೇಯ್ತಾ ಇರುತ್ತೆ ಬೆಂಕಿ. ನೋಡ್ಬೋದು ನೀವು. ಅಲ್ಲಿ ಕ್ಲೋಸ್ ಮಾಡ್ಬಿಟ್ಟಾರೆ ಇಲ್ಲಿ ಎಲ್ಲ, ಬೆಂಕಿ ಈ ಸೈಡ್ ಫುಲ್ ಹೊಡಿಯುತ್ತೆ ನೋಡಿ. ಫುಲ್ ಇಜ್ಲು ಹಾಕೊಂತಿದ್ದಾರೆ ನೋಡ್ರಿ. ಇಲ್ಲಿ ಅಲ್ಲಿ ನೋಡ್ರಿ, ಬೆಂಕಿ ನೋಡ್ತಾ ಇದ್ದೀರಲ್ಲ, ಇದರಿಂದ ಎತ್ಕೊಂತಾರೆ ಅದ್ರೊಳಗಿರೋ ಬೆಂಕಿ ಎಲ್ಲ. ನೋಡಿ, ಅದು ಫುಲ್ಲು ಬೇಯ್ತಾ ಇದೆ. ಪಾಪ, ತುಂಬ ಕಷ್ಟ. ಸೊ ಗೈಸ್, ಇವಾಗ ಮುಗಿಸ್ಕೊ ಬಂದ್ವಿ, ಎಲ್ಲನೂ ಕೊಟ್ಟು, ಚಿಪ್ಪು ಕೊಬ್ಬರಿ ಎಲ್ಲನೂ ಕೊಟ್ಬಿಟ್ಟು ಇವಾಗ ಮನೆಗೆ ಬಂದಿದ್ದೀವಿ.